ಜನರೇ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಇವಾಗ ಎದ್ದಿದ್ದೀನಿ. ಸೊ ಎದ್ದು ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ.
ಹಾಯ್ ಜನರೇ.
ಏನು ಗೊತ್ತಾ, ನಿಮ್ಮ ಪ್ರಕಾರ ಫ್ರೆಂಡ್ಶಿಪ್ ಅಂದರೆ ಏನು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಜನರೇ, ಓಕೆನಾ? ನೋಡುವ, ಓಕೆನಾ?
ನೋಡಿ ಜನರೇ,
ನಮ್ಮ ಸೊ ಮೋನು ಇಲ್ಲಿ ಕೂತವಳೆ. ಸೊ ಮೋನು ನೋಡಿ ಇಲ್ಲಿ ಕೂತವಳೆ. ಇಲ್ಲಿ ಕಟ್ಟಿದ್ದೀವಿ, ಆಮೇಲೆ ಬಿಡ್ಬೇಕು ಅವಳನ್ನ. ಸೋನು ಎಲ್ಲಿ ಅಂತ ಗೊತ್ತಿಲ್ಲ.
ಜನರೇ ಜನರೇ
ನಮ್ಮ ಚಿಂಟುನ ಚಿಂಟುನ ತೋಟದಲ್ಲಿ ಕಟ್ಟಿದ್ದೀವಿ. ಸೊ ಅವಳದು ಪ್ಲೇಸ್ ಯಾವಾಗಲೂ ಇಲ್ಲೇ ಇಲ್ಲೇ ಇರಬೇಕು ಅಂತಾಳೆ. ಸೊ ಇಲ್ಲೇ ಚೆನ್ನಾಗಿದೆ. ಸೊ ಇಲ್ಲಿ ಕಟ್ಟಿದ್ದೀವಿ ನೋಡಿ ಜನ. ಸರೌಂಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಸರೌಂಡಿಂಗ್. ಈ ಥರ ವಾತಾವರಣ ಎಲ್ಲಿಗೆ ಹೋಗ್ಬಿಟ್ಟು ಬಂದಿದೆ.
ಸೋನು
ಸೊ ಸುತ್ತಾಡ್ತಿರ್ತಾರೆ. ನಮ್ಮಮ್ಮ ಎಲ್ಲಿ ಇರ್ತಾರೆ, ಸೋನು ಕೂಡ ಅಲ್ಲೇ ಇರ್ತಾನೆ. ಅಮ್ಮನ ಮಗ ಅಂತ ಹೇಳ್ಬೋದು ಇವನು.
ಬನ್ನಿ ಜನರೇ, ಇವಾಗ
ಸೋನು ಮಾವಿನಕಾಯಿ ಗೊಜ್ಜು ಮಾಡೋದನ್ನ ತೋರಿಸ್ತಿದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹೇಗಿದೆ ಅಂತಲೂ ಕಮೆಂಟ್ ಮಾಡಬೇಕಾಯ್ತಾ ಜನರೇ? ಜನರೇ, ಇವಾಗ ಮಾವಿನಕಾಯಿನ ತೊಳಿತಿದ್ದಾರೆ. ತೊಳೆದು ಬಿಟ್ಟು ಅಮ್ಮ ಏನು ಮಾಡ್ತಿದ್ಯಾ?
ಸಿಪ್ಪೆ ತೆಗಿತಾ ಇದ್ದೀನಿ.
ಸಿಪ್ಪೆ ತೆಗಿತಿದಾರಂತೆ ನೋಡಿ ಜನರೇ. ನೈಸ್ ಅಲ್ವಾ? ನೋಡಿ, ಈ ಥರ ತೆಗಿಬೇಕು ಸಿಪ್ಪೆನ. ನೋಡಿ ನೋಡಿ ಜನರೇ, ನಮ್ಮ ಸೋನು ನೋಡಿ ನೋಡಿ. ಏನು ಅಯ್ಯೋ, ಏನೇನು ಏನು ಮೋನು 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 ಮೋ ಮುನ್ನೆ ಮುನ್ನೆ. ಹ್ಞೂ, ಕೈಗೆ ಸಿಗಲ್ಲ ಜನರೇ, ಇವನು ಕೈಗೆ ಸಿಗಲ್ಲ. ದೊಡ್ಡವನಾಗ್ಬಿಟ್ಟವನೆ, ದೊಡ್ಡವನು. ಆಯ್ತು, ಹೋಗು ಹೋಗು. ಸಿಪ್ಪೆ ತೆಗೆದ ಮೇಲೆ ಯಾವ ಥರ ಬಂದಿದೆ ನೋಡಿ, ಈ ಥರ ನೋಡಿ, ಈ ಥರ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಜನರೇ. ನೋಡಿ ಜನರೇ, ತುಳ್ಕೊಂತಿದ್ದಾರೆ.
ಕ್ಯೂಟ್ ಅಲ್ವಾ?
ಈ ಥರ ಬಂದಿದೆ ನೋಡಿ ನೋಡಿ, ತುಳ್ಕೊಂಡ್ಮೇಲೆ ಈ ಥರ ಬಂದಿದೆ ನೋಡಿ ಜನರೇ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಸೂಪರ್ ಅಲ್ವಾ? ವಾವ್, ಬ್ಯೂಟಿಫುಲ್ ಅಲ್ವಾ? <laughs> Is looking like a just wow. ಮೆಣಸಿನ್ಕಾಯಿ ಕಟ್ ಮಾಡ್ತಾ ಇದ್ದಾರೆ. ಎಷ್ಟು ಮೆಣಸಿನ್ಕಾಯಿ ಹಾಕ್ಬೇಕಮ್ಮ?
ಒಂದು ಮೂರು.
ಮೂರು. ಯಾವ ಥರ ಕಟ್ ಮಾಡ್ಬೇಕು? ಹಿಂಗೆ ಕಟ್ ಮಾಡಬೇಕಾ ಇಲ್ಲ ಹೆಂಗೆ ಕಟ್ ಮಾಡಿದ್ರು ನಡೆಯುತ್ತಾ?
ಉದ್ದ.
ಉದ್ದ ಕಟ್ ಮಾಡಬೇಕು ಬಾಣಲಿಗೆ.
ಗ್ಯಾಸ್ ಹಚ್ಬೇಕು.
ಆಮೇಲೆ ಎಣ್ಣೆ ಹಾಕಬೇಕು. ನಮಗೆ ಎಣ್ಣೆ ತೆಗಿಯೋಕೆ ಶಕ್ತಿ ಇಲ್ಲ ಜನರೇ.
ಒಂದು ಮೂರು ಮೂರು ಸ್ಪೂನ್ ಎಲ್ಲ ಸ್ಪೂನ್ ಎಲ್ಲಿ
ಸ್ಪೂನಿಲ್ಲ, ಹಂಗೆ ಹಾಕು.
ಸ್ವಲ್ಪ ಎಣ್ಣೆ.
ಸ್ವಲ್ಪ ಎಣ್ಣೆ ಹಾಕಬೇಕು.
ಕರ್ಬೇವು ಸೊಪ್ಪು.
ಕರ್ಬೇವು ಸೊಪ್ಪು ಹಾಕ್ಬೇಕು. ಸಿಡಿಯುತ್ತೆ, ಮಕ್ಕಳೆಲ್ಲ ದೂರ ಹೋಗಿ, ಸಿಡಿಯುತ್ತೆ ಸಿಡಿಯುತ್ತೆ. ಅರ್ಶಿನ ಪುಡಿ ಅಲ್ವಾ, ಅರ್ಶಿನ ಪುಡಿ ಹಾಕ್ಬೇಕು. ಎಷ್ಟು ಹಾಕ್ಬೇಕು ಅಮ್ಮ?
ಸ್ವಲ್ಪ ಒಂದು.
ಸ್ವಲ್ಪ ಹಾಕ್ಬೇಕು ಅಂತೆ, ಸ್ವಲ್ಪ ಹಾಕ್ಬೇಕಂತೆ.
ಆಮೇಲೆ ಉಪ್ಪು, ಖಾರ ಪುಡಿ.
ಆಮೇಲೆ ಉಪ್ಪು. ಇದನ್ನ ಮ್ಯಾಗ್ರೇಟ್ ಮಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದ್ಮೇಲೆ ಉಪ್ಪು ಉಪ್ಪು ಹಾಕಬೇಕು. ಉಪ್ಪು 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 ತಿನ್ನೋರಿಗೆ ಕೋಪ ಜಾಸ್ತಿ ಅಂತೆ, ಹೌದಾ ಜನರೇ? ಕಮೆಂಟ್ ಮಾಡಿ. ಚೆನ್ನಾಗಿ ಮಿಕ್ಸು ಮಿಕ್ಸಪ್ ಚೆನ್ನಾಗಿ ಮ್ಯಾಗ್ರೇಟ್ ಮಾಡಬೇಕು. ಸಖತ್ತಾಗಿ ಮಾಡ್ತಾರೆ ನೋಡಿ ನಮ್ಮಮ್ಮ. ವಾವ್, ಸಖತ್ತಾಗಿ ಬರ್ತಿದೆ ಜನರಿ. Wow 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 wow, super.